ಗೆಳೆಯರೇ, ವೈದ್ಯಲೋಕದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಪ್ರತಿದಿನ ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು. ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಪ್ರಕೃತಿಯಲ್ಲಿ ಅದ್ಭುತ ಶಕ್ತಿ ಇರುತ್ತೆ. ಇದು ವೈಜ್ಞಾನಿಕವಾಗಿಯೂ ದೃಢಪಟ್ಟಿದೆ. ಈ ಸಮಯದಲ್ಲಿ ಕೋಳಿ ಕೂಗುವುದನ್ನು ನೀವೆಲ್ಲರೂ ನೋಡಿರುತ್ತೀರಿ. ಹಾಗೆಯೇ ಇದೇ ಸಮಯದಲ್ಲಿ ಪ್ರಾಣಿ ಪಕ್ಷಿಗಳು ಕೂಡ ಎಚ್ಚರಗೊಳ್ಳುತ್ತೆ. ಸೂರ್ಯಕಾಂತಿ ಗಿಡವನ್ನು ನೋಡಿ, ಸೂರ್ಯೋದಯಕ್ಕಿಂತ ಮುಂಚೆಯೇ ಅದು ಸೂರ್ಯನ ದಿಕ್ಕಿಗೆ ಮುಖ ಮಾಡಿ ನಿಂತಿರುತ್ತೆ. ನಿಜ, ಸಕಲ ಜೀವಿಗಳು ಸೂರ್ಯನಿಂದ ಶಕ್ತಿ ಪಡೆಯುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ಸೂರ್ಯನ ಕಿರಣ ಮನೆ ಪ್ರವೇಶ ಶುಭ ಸಂಕೇತ. ಸುಖ ಶಾಂತಿ ಮನೆಯಲ್ಲಿರುತ್ತೆ. ಆಯುರ್ವೇದದ ಪ್ರಕಾರ ಮುಂಜಾನೆಯ ನಸುಕಿನ 3ರಿಂದ 6ರವರೆಗಿನ ಸಮಯ ಬ್ರಾಹ್ಮಿ ಮುಹೂರ್ತ. ಗೆಳೆಯರೇ, ಕಿಡ್ನಿ, acidity, allergy ಸೇರಿದಂತೆ ಹೊಟ್ಟೆಯ ಕರುಳಿನ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ಆಯುರ್ವೇದ ಪಾರಂಪರಿಕ ಔಷಧಿಗಳಿಗೆ ಸಂಪರ್ಕಿಸಿ ಸೂರ್ಯಕಾಂತ್ ಸಜ್ಜನ್, 99160 22679. ಗೆಳೆಯರೇ, ಮುಂಜಾನೆಯ ಈ ಸಮಯದಲ್ಲಿ ಬೀಸುವ ಗಾಳಿಗೆ ಅಮೃತದಂತಹ ಶಕ್ತಿ ಇರುತ್ತಂತೆ. ಈ ಸಮಯದಲ್ಲಿ ವಾಯು ಮಾಲಿನ್ಯ ಕಮ್ಮಿ ಇರುತ್ತೆ. ಪ್ರಕೃತಿಯಲ್ಲಿ ವಿಶೇಷ ಶಕ್ತಿ ಸಂಚಯವಾಗಿರುತ್ತೆ. ಆಮ್ಲಜನಕದ ಪ್ರಮಾಣ ಹೆಚ್ಚಿರುತ್ತೆ. ಇದರಿಂದ ನಮ್ಮ ಶ್ವಾಸಕೋಶಗಳು ಶುದ್ಧಿಯಾಗುತ್ತೆ. ಶುದ್ಧ ವಾಯುವಿನಿಂದ ಮನಸ್ಸು ಹಾಗೂ ಬುದ್ಧಿ ಆರೋಗ್ಯವಾಗಿರುತ್ತವೆ. ಸೂರ್ಯೋದಯಕ್ಕಿಂತ ಮುಂಚೆ ಏಳುವುದರಿಂದ ಇಡೀ ದಿನ ಚಟುವಟಿಕೆಯಿಂದಿರಲು ಸಾಧ್ಯ. ಈ ಸಮಯದಲ್ಲಿ ಯೋಗ ಮಾಡುವುದು ಕೂಡ ಒಳ್ಳೆಯದು. ಮನಸ್ಸಿಗೆ ಬಹಳ ಉಲ್ಲಾಸ. ಆದ್ದರಿಂದಲೇ ಪ್ರತಿದಿನ ಬೆಳಿಗ್ಗೆ 6 ಗಂಟೆ ಮುಂಚೆ ಏಳುವುದನ್ನು ಕಡ್ಡಾಯವಾಗಿ ಪಾಲಿಸಿ. ಆರೋಗ್ಯಕ್ಕೆ ಸಂಬಂಧಿಸಿದ ಹೆಚ್ಚಿನ ಮಾಹಿತಿಗೆ ಸೂರ್ಯಕಾಂತ್ ಸಜ್ಜನ್ ಅವರನ್ನು ಸಂಪರ್ಕಿಸಬಹುದು.